ಒಂದು ಟೂ ಇಯರ್ಸ್ ಆದಮೇಲೆ ನಿಮ್ಮ ಎಲ್ಲರ ಮುಂದೆ, ನಿಮ್ಮ ಎಲ್ಲರ ಮನೆಗೆ ಕರ್ಣನಾಗಿ ಬರೋದಕ್ಕೆ I was very excited. But ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ.
ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಸದ್ದು ಮಾಡಿದ್ದಂತಹ ಸೀತಾರಾಮ ಸೀರಿಯಲ್ ಮುಗಿತಾ ಇದ್ದಂತೆ ಕರ್ಣ ಸೀರಿಯಲ್ ಪ್ರಸಾರದ ಬಗ್ಗೆ ಪ್ರೋಮೋ ಹೊರಬಿದ್ದಿತ್ತು. ಇದು ಜೀ ಕನ್ನಡ ವಾಹಿನಿಯ ಸೀರಿಯಲ್ ಪ್ರಿಯರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನ ಹುಟ್ಟುಹಾಕಿತ್ತು. ಹಾಗೆ ಎಲ್ರಿಗೂ ಕೂಡ ಈ ಸೀರಿಯಲ್ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಪ್ರೋಮೋ ಕೂಡ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿತ್ತು. ದೊಡ್ಡ ದೊಡ್ಡ ಕಲಾವಿದರೇ ಈ ಒಂದು ಸೀರಿಯಲ್ನಲ್ಲಿದ್ರು. ಅದರಲ್ಲೂ ಕೂಡ ಪ್ರಮುಖ ಆಕರ್ಷಣೆಯಾಗಿದ್ದು ಈ ಸೀರಿಯಲ್ಗೆ ಕನ್ನಡತಿ ಖ್ಯಾತಿಯ ನಟ ಕಿರಣ್ ರಾಜ್ ನಾಯಕನಾಗಿ ಅಭಿನಯಿಸ್ತಾ ಇದ್ದಾರೆ ಈ ಸೀರಿಯಲ್ ಅಲ್ಲಿ. ಹಾಗೇನೆ ಅವರಿಗೆ ನಾಯಕಿಯರಾಗಿ ಈಗಾಗಲೇ ಸೀರಿಯಲ್ ಹಾಗೆ ಬಿಗ್ ಬಾಸ್ ಮೂಲಕ ಮನೆ ಮಾತಾಗಿದ್ದಂತಹ ಭವ್ಯ ಗೌಡ ಹಾಗೇನೆ ನಮ್ರತ ಇಬ್ರು ಬಹಳ ಗ್ಯಾಪ್ನ ನಂತರ ಸುಮಾರು ಎರಡು ವರ್ಷಗಳ ನಂತರ ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ನಟ ಕಿರಣ್ ರಾಜ್ ಕೂಡ ಕರ್ಣ ಸೀರಿಯಲ್ ಮೂಲಕ ಎರಡು ವರ್ಷಗಳ ನಂತರ ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಈ ಮೂವರಿಗೂ ಕೂಡ ಈ ಸೀರಿಯಲ್ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತು. ಜೊತೆಗೆ ತಮ್ಮ ಕರಿಯರ್ಗೆ ಇದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಈ ಮೂವರು ಕಲಾವಿದರು ಕೂಡ, ಅಭಿಮಾನಿಗಳಿಗೂ ಕೂಡ ಸಿಕ್ಕಾಪಟ್ಟೆ ಕುತೂಹಲ ಇತ್ತು. ಆದ್ರೆ ಇನ್ನೇನು ಸೀರಿಯಲ್ ಪ್ರಸಾರ ಆಗ್ಬೇಕು ಅನ್ನುವಷ್ಟರಲ್ಲಿ ಅಭಿಮಾನಿಗಳ ದೊಡ್ಡ ನಿರೀಕ್ಷೆ ಹುಸಿಯಾಗಿದೆ. ಹಾಗೆ ಕಲಾವಿದರಿಗೂ ಕೂಡ ದೊಡ್ಡ ಶಾಕ್ ಎದುರಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಜೀ ಕನ್ನಡ ವಾಹಿನಿಯಲ್ಲಿ ನಿನ್ನೆ ಕರ್ಣ ಧಾರಾವಾಹಿಯ ಮೊದಲ ಎಪಿಸೋಡ್ ಪ್ರಸಾರ ಆಗ್ಬೇಕಾಗಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಕರ್ಣ ಧಾರಾವಾಹಿಯ ಮೊದಲ ಎಪಿಸೋಡ್ ಪ್ರಸಾರ ಆಗೋದು ಸ್ಥಗಿತ ಆಗಿದೆ. ಇದು ಅಭಿಮಾನಿಗಳಿಗೆ ಸಾಕಷ್ಟು ಶಾಕಿಂಗ್ ವಿಚಾರ. ನಿಜಕ್ಕೂ ಇಂಥದ್ದೊಂದು ಘಟನೆ ಆಗತ್ತೆ ಅಂತ ಯಾರಿಗೂ ಕೂಡ ಸಣ್ಣದೊಂದು ಸುಳಿವು ಕೂಡ ಇರಲಿಲ್ಲ. ಯಾಕೆ ಹೇಗಾಯ್ತು ಅಂತ ನೋಡಿದಾಗ ಕಾನೂನಿನ ತೊಡಕು ಉಂಟಾಗಿದೆ ಅನ್ನೋದು ಗೊತ್ತಾಗಿದೆ. ಜೂನ್ ಹದಿನಾರು ಅಂದ್ರೆ ನಿನ್ನೆ ಸೋಮವಾರದಂದು ಕರ್ಣ ಧಾರಾವಾಹಿ ಪ್ರಸಾರ ಆಗೋದು ಖಚಿತ ಆಗಿತ್ತು. ಪ್ರೋಮೋಗಳು ಕೂಡ ಈಗಾಗಲೇ ಪ್ರಸಾರ ಆಗಿದ್ವು. ಹೀಗಿರುವಾಗಲೇ ಜೀ ಕನ್ನಡ ವಾಹಿನಿಯ ಪ್ರತಿಸ್ಪರ್ಧಿ ಚಾನೆಲ್ ಜೂನ್ ಹದಿನಾಲ್ಕರಂದು ಕೋರ್ಟ್ ಮೆಟ್ಟಿಲೇರಿದೆ. ಕರ್ಣ ಸೀರಿಯಲ್ ಟೆಲಿಕಾಸ್ಟ್ ಆಗಬಾರದು ಅಂತ ಕೋರ್ಟ್ನಿಂದ ಪ್ರತಿಸ್ಪರ್ಧಿ ಚಾನೆಲ್ ಸ್ಟೇ ಆರ್ಡರ್ ತಂದಿದೆ. ಇದಕ್ಕೆ ಪ್ರಮುಖ ಕಾರಣ ಭವ್ಯ ಗೌಡ. ಅಷ್ಟಕ್ಕೂ ಭವ್ಯ ಗೌಡ ಏನ್ ಮಾಡಿದ್ರು ಅನ್ನೋ ಕುತೂಹಲ ನಿಮ್ಗಿರ್ಬಹುದು. ಜೀ ಕನ್ನಡ ವಾಹಿನಿಯ ಕರ್ಣ ಸೀರಿಯಲ್ ಅಲ್ಲಿ ನಾಯಕಿಯಾಗಿ ಭವ್ಯ ಗೌಡ ಕಾಣಿಸ್ಕೊಳ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ಪ್ರತಿಸ್ಪರ್ಧಿ ಚಾನೆಲ್ ಅಲ್ಲಿ ಭವ್ಯ ಗೌಡ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಬೇರೆ ಚಾನೆಲ್ಗೆ ನಾನು ಕೆಲವು ತಿಂಗಳುಗಳ ಕಾಲ ಕೆಲಸ ಮಾಡಲ್ಲ ಅಂತ ಭವ್ಯ ಗೌಡ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಹೀಗಿದ್ರೂ ಕೂಡ ಅವರು ಜೀ ಕನ್ನಡ ವಾಹಿನಿಯ ಕರ್ಣ ಸೀರಿಯಲ್ ನಲ್ಲಿ ಅಭಿನಯಿಸ್ತಾ ಇರೋದಕ್ಕೆ ಆ ಒಂದು ಚಾನೆಲ್ ಸ್ಟೇ ಆರ್ಡರ್ ತಂದಿದೆ. ಅವರು ನಮಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಹೇಗೆ ಅವರು ಇನ್ನೊಂದು ಚಾನೆಲ್ಗೆ ಕೆಲಸ ಮಾಡ್ತಾರೆ ಅಂತ ಆ ಚಾನೆಲ್ನವರು ಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ಭವ್ಯಗೌಡ ವಿಚಾರವಾಗಿ ಕೋರ್ಟ್ನಿಂದ ಸ್ಟೇ ಬಂದಿರೋದ್ರಿಂದ ಅವರಿಗೆ ಸಂಬಂಧಪಟ್ಟಂತಹ ಕರ್ಣ ಧಾರಾವಾಹಿಯ ಎಲ್ಲಾ ಪೋಸ್ಟ್, ವಿಡಿಯೋ ಹಾಗೆ ಪ್ರೋಮೋಗಳನ್ನ ಡಿಲೀಟ್ ಮಾಡಲಾಗಿದೆ. ಭವ್ಯಗೌಡ ಅವರ ಸೋಷಿಯಲ್ media ಅಕೌಂಟ್ಗಳಲ್ಲೂ ಕೂಡ ಕರ್ಣ ಸೀರಿಯಲ್ಗೆ ಸಂಬಂಧಪಟ್ಟಂತಹ ಎಲ್ಲಾ ಪೋಸ್ಟ್ಗಳನ್ನ ತೆಗೆಯಲಾಗಿದೆ. ಹಾಗಾಗಿ ಕೋರ್ಟ್ನಲ್ಲಿ ಈ ಪ್ರಕರಣ ಇತ್ಯರ್ಥ ಆಗುವವರೆಗೂ ಕರ್ಣ ಸೀರಿಯಲ್ ಸದ್ಯಕ್ಕೆ ಪ್ರಸಾರ ಆಗೋದು ಸಾಧ್ಯ ಇಲ್ಲ. ಇನ್ನು ಕರ್ಣ ಸೀರಿಯಲ್ನಲ್ಲಿ ಭವ್ಯ ಗೌಡ ಹೀರೋಯಿನ್ ಅಂತ ಅನೌನ್ಸ್ ಆಗಿ ತುಂಬಾ ದಿನ ಆಗಿದೆ, ಪ್ರೋಮೋಗಳು ಕೂಡ ಹೊರಬಿದ್ದಿದೆ. ಹೀಗಿರುವಾಗ ಇಷ್ಟು ದಿನ ಸುಮ್ಮನಿದ್ದಂತಹ ಪ್ರತಿಸ್ಪರ್ಧಿ ಚಾನೆಲ್ ಇನ್ನೇನು ಮೊದಲ ಎಪಿಸೋಡ್ ಪ್ರಸಾರ ಆಗತ್ತೆ ಅನ್ನುವಾಗ ಯಾಕೆ ಸ್ಟೇ ತರಬೇಕಾಗಿತ್ತು? ಮೊದಲೇ ಅವರು ಕೋರ್ಟ್ಗೆ ಹೋಗಬಹುದಾಗಿತ್ತು. ಈ ಸೀರಿಯಲ್ಗಾಗಿ ನಾವು ಸಾಕಷ್ಟು ಖರ್ಚು ಮಾಡಿದ್ದೀವಿ, ನಮ್ಮ ನಷ್ಟವನ್ನ ಯಾರು ಭರಿಸ್ತಾರೆ ಅಂತ ಸೀರಿಯಲ್ ತಂಡದವರು ಇದೀಗ ಅಸಮಾಧಾನ ಹೊರಹಾಕಿದ್ದಾರೆ. ಕೋರ್ಟ್ನಿಂದ ತೀರ್ಪು ಬರೋ ತನಕ ಏನೂ ಕೂಡ ಮಾಡೋದಕ್ಕಾಗಲ್ಲ. ಅಲ್ಲಿವರೆಗೂ ಅಭಿಮಾನಿಗಳು ಕರ್ಣ ಸೀರಿಯಲ್ ಯಾವಾಗ ಅಂತ ವೇಟ್ ಮಾಡ್ತಲೇ ಇರಬೇಕಾಗಿದೆ. ಇನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ don't worry ಹಾಡಿನೊಂದಿಗೆ ಪ್ರಕ್ರಿಯೆ ಮೇಲೆ ನಂಬಿಕೆ ಇಡಿ ಅಂತ ಭವ್ಯ ಗೌಡ ಬರ್ಕೊಂಡಿದ್ದಾರೆ. ನ್ಯಾಯಾಂಗ ಪ್ರಕ್ರಿಯೆ ಮೇಲೆ ನಂಬಿಕೆ ಇದೆ ಅನ್ನೋ ರೀತಿಯಲ್ಲಿ ಅವರು ಬರ್ಕೊಂಡಿದ್ದಾರೆ. ಇನ್ನು ಏಕಾಏಕಿ ಪ್ರತಿಸ್ಪರ್ಧಿ ಚಾನೆಲ್ ಕೋರ್ಟ್ಗೆ ಹೋಗಿರೋದ್ರಿಂದ ಭವ್ಯ ಗೌಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಿರ್ಮಾಪಕಿ ಶ್ರುತಿ ನಾಯ್ಡು ಆಘಾತಕ್ಕೆ ಒಳಗಾಗಿದ್ದಾರೆ. ಕರ್ಣ ಧಾರಾವಾಹಿಯ ಒಂದಷ್ಟು ಸಂಚಿಕೆಗಳ ಚಿತ್ರೀಕರಣ ಈಗಾಗಲೇ ನಡೆದಿದೆ. ಕರ್ಣ ಸೀರಿಯಲ್ ಅದ್ಧೂರಿಯಾಗಿಯೇ ಶ್ರುತಿ ನಾಯ್ಡು ನಿರ್ಮಾಣ ಮಾಡ್ತಿದ್ದಾರೆ. ಕರ್ಣ ಸೀರಿಯಲ್ಗೆ ಸ್ಟೇ ಬಿದ್ದಿರೋದ್ರಿಂದ ನಷ್ಟವಾಗೋದು ನಿರ್ಮಾಪಕಿ ಶ್ರುತಿ ನಾಯ್ಡು ಅವರಿಗೆ. ಹೀಗಾಗಿ ಆದಷ್ಟು ಬೇಗ ಕೋರ್ಟ್ನಲ್ಲಿರುವಂತಹ ಕೇಸ್ ಇತ್ಯರ್ಥ ಆಗ್ಲಿ ಅಂತ ಸೀರಿಯಲ್ ತಂಡದವರು ಹಾರೈಸ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಸೀರಿಯಲ್ನ ಹೀರೋ ಕಿರಣ್ ರಾಜ್ ಹಾಗೇನೆ ಮತ್ತೋರ್ವ ನಾಯಕಿ ನಮ್ರತಾ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮೂಲಕ ಕ್ಷಮೆಯನ್ನ ಯಾಚಿಸಿದ್ದಾರೆ. ಅಲ್ಲದೆ ಈ ಸೀರಿಯಲ್ ಈ ರೀತಿ ಸಡನ್ ಈ ತರ ಮೊದಲ ಸಂಚಿಕೆಗೆ ತಡೆ ಆಗಿರೋದು ತುಂಬಾನೇ ಬೇಸರ ಆಗಿದೆ. ನಿಮಗೆ ಯಾವ ರೀತಿ ನಿರೀಕ್ಷೆ ಇತ್ತು, ಹಾಗೆ ನಮಗೂ ಕೂಡ ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತು. ನಾನು ಎರಡು ವರ್ಷದ ನಂತರ ಕಿರುತೆರೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಈ ಒಂದು ಪಾತ್ರದ ಬಗ್ಗೆ ನಂಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು, ಹಾಗೇನೆ ಸಾಕಷ್ಟು ಎಫರ್ಟ್ ಕೂಡ ಹಾಕಿದ್ದೇನೆ ಅಂತ ಅವ್ರು ಹೇಳಿದ್ದಾರೆ ಕಿರಣ್ ರಾಜ್ ಅವರು. ಭವ್ಯ ಗೌಡ ಕೂಡ ಹೇಳಿದ್ದಾರೆ, ಆದಷ್ಟು ಬೇಗ ನಾವು ನಿಮ್ಮ ಮುಂದೆ ಬರ್ತೀವಿ. ಇದು ಕಾನೂನಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರೋದ್ರಿಂದ ಕಾನೂನು ಏನ್ ಹೇಳುತ್ತೆ ಅದರ ಪ್ರಕಾರವೇ ನಾವು ನಡ್ಕೊಳ್ಬೇಕಾಗತ್ತೆ ಅಂತ ನಮ್ರತಾ ಹಾಗೆ ಕಿರಣ್ ಇಬ್ರು ಕೂಡ ಹೇಳಿದ್ದಾರೆ.
ಇವತ್ತು ಎಂಟು ಗಂಟೆಯಿಂದ ನಾನು ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು, but because of some unfair reasons ಅದು ಇವತ್ತು ಆಗಲಿಲ್ಲ. So we all are extremely sorry to all the viewers. ಒಂದು ಟೂ ಇಯರ್ಸ್ ಆದಮೇಲೆ ನಿಮ್ಮ ಎಲ್ಲರ ಮುಂದೆ ನಿಮ್ಮ ಎಲ್ಲರ ಮನೆಗೆ ಕರ್ಣನಾಗಿ ಬರೋದಕ್ಕೆ I was very excited, but ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ. We are trying to come out of it. ಆದಷ್ಟು ಬೇಗ we will come. ತಡ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ.
ಆ, ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಆ, ಕಾರಣಾಂತರಗಳಿಂದ, due to a lot of complications, ನಾವು ಬರೋದಕ್ಕೆ ಆಗಲಿಲ್ಲ.
ಮತ್ತೊಂದು ಕಡೆ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಭವ್ಯ ಗೌಡಗೆ ಇದೆಲ್ಲವೂ ಕೂಡ ಗೊತ್ತಿರ್ಲಿಲ್ವಾ? ಅಗ್ರಿಮೆಂಟ್ ಮಾಡ್ಕೊಂಡಿದ್ದ ಮೇಲೆ ಯಾಕೆ ಈ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಬೇಕಾಗಿತ್ತು? ಭವ್ಯ ಗೌಡ ಬೇಡ, ಬೇರೆ ನಾಯಕಿಯನ್ನ ಹಾಕೊಳ್ಳಿ, ಹೀಗೆ ಒಂದಷ್ಟು ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಭವ್ಯ ಗೌಡ ನಿರ್ಲಕ್ಷ್ಯದಿಂದಲೇ ಈ ರೀತಿ ಆಗಿದೆ, ಆಕೆ ಸರಿಯಾಗಿ ಗಮನವನ್ನ ಕೊಡ್ತಾ ಇದ್ರೆ ಈ ರೀತಿ ಆಗ್ತಾ ಇರ್ಲಿಲ್ಲ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಕೋರ್ಟ್ ಆದೇಶ ಬರೋ ತನಕ ಕರ್ಣ ಧಾರಾವಾಹಿಯನ್ನ ನೋಡುವಂಥ ಭಾಗ್ಯ ವೀಕ್ಷಕರಿಗೆ ಇಲ್ಲ ಅನ್ನೋದಂತೂ ಕನ್ಫರ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.